ಅಲ್ಲಿ ಚಾನ್ಸಲರ್ ಇಮಿಡಿಯೇಟ್ ಆಗಿ ನನಗೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟು ಇದನ್ನ ಮಾಡಿ, ತುಂಬ ಒಳ್ಳೆಯ ಕೆಲಸ. ಮತ್ತು ಎಸ್ ಪಿ ಬಿ ಅವರ ಒಂದು ಆ, ಇದೇನಿದೆಯಲ್ಲ ಅನುಭವ, ಅದನ್ನ ಒಂದು ಸಬ್ಜೆಕ್ಟ್ ಆಗಿ ಮಾಡೋದಕ್ಕೆ ಪ್ರಯತ್ನ ಪಡೋಣ ಅಂತಂದಾಗ ಇಲ್ಲಿ ಕೂಡ ಆ, ಕೆಲವಾರು ಸರ್ಕಾರಗಳು, ವ್ಯಕ್ತಿಗಳು, ರಾಜಕಾರಣಿಗಳು, ಏ ಇದು ಆಗಲಾರದ ಕೆಲಸ, ಇದು ಮಾಡಬೇಡ್ರಿ, ಅವ್ರದ್ದು ಮಾಡಿದ್ರೆ ಇನ್ನೊಬ್ರದ್ದು ಮಾಡ್ಬೇಕಾಗತ್ತೆ, ಅವ್ರದ್ದು ಬಿಟ್ಟರೆ ಇನ್ನೊಬ್ರದ್ದು ಮಾಡ್ಬೇಕಾಗತ್ತೆ, ಹೀಗೆಲ್ಲ ನೂರೆಂಟು ಕಲಾವಿದರುಗಳೆಲ್ಲ ಬಂದ್ಬಿಡ್ತಾರೆ, ಬೇಡ ಇದನ್ನ ಬಿಟ್ಬಿಡ್ರಿ ಅಂತಂದು ಹೇಳಿದರು ಅಂತವ್ರು. ಅವಾಗ ನನಗನ್ನಿಸ್ತು, ಇದನ್ನ ನಾನು ಬಲವಾಗಿ ಇದನ್ನ ನಾನು ಮಾಡಬೇಕು, ನನ್ನ ನನ್ನ ನನ್ನಿಂದ ಒಂದು ಕೈಲಾದ ಒಂದು ಒಂದು ಸಣ್ಣ ಇಂಥದ್ದು ಒಂದು ಒಳ್ಳೆ ಕೆಲಸ ನಾನು ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಗಮ್ ಗಮನಕ್ಕೆ ಬಂದಾಗ, ಸರಿ ಇದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನ ಯಾರು ಅಂದ್ರೆ ನನಗೆ ಸೌಂಡ್ ಆಫ್ ಮ್ಯೂಸಿಕ್ ಗುರು ನಾನು ಒಳ್ಳೆ ಆತ್ಮೀಯರು. ಅವ್ರು ಹೇಳಿದ್ರು ಹೀಗೆ ಮಾಡುವೆ, ತುಂಬ ಒಳ್ಳೆ ವಿಚಾರ, ಒಳ್ಳೆ ನಿನಗೆ ತ ಒಳ್ಳೆ ತಲೆಯಲ್ಲಿ ಬಂದಿದೆ ಮಾಡಿ ಅಂತಂದ್ರು. ಅದಕ್ಕೆ ಬೆಸ್ಟ್ ಯಾರು ಅಂತಂದರೆ ಮತ್ತೆ ಮೊದಲನೇ ಹೆಸರು ಹೇಳಿದ್ದು ಗೋಪಿ ಅವ್ರ ಹೆಸರು. ನೀನು ಗೋಪಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡು, ಅವರು ಅವರಿಗೆ ಎಸ್ ಪಿ ಅವ್ರ ಬಗ್ಗೆ, ಎಸ್ ಪಿ ಅವ್ರಿಗೆ ಎಸ್ ಪಿ ಅವ್ರ ಬಗ್ಗೆ ಏನು ಗೊತ್ತೋ ಗೊತ್ತಿಲ್ಲ.